ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಶುಕ್ರವಾರ ಅಂದರೆ ಸ್ವಾಹ ಅರ್ಪಿಸ್ತಕ್ಕಂಥ ಈ ದಿನ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಖಂಡಿತವಾಗಿ ಬಹಳ ವಿಶೇಷವಾಗಿ ಲಕ್ಷ್ಮಿಯ ಪ್ರಾಪ್ತಿಗೋಸ್ಕರ ನಾವು ಪ್ರತಿ ದಿವಸ ಏನು ಈ ತುಪ್ಪದ ದೀಪವನ್ನು ಉರಿಸ್ತೀವೋ ಇದೆಲ್ಲ ಸಹಿತವಾಗಿ ನಮ್ಮ ಸ್ವಾಹ ಪ್ರಾಡಕ್ಟಲ್ಲಿ ಸಿಗ್ತದೆ. ಪೂಜಾ ಸಾಮಗ್ರಿಗಳ ಒಂದು ಭಂಡಾರನೇ ಇರ್ತಕ್ಕಂಥದ್ದು ಸ್ವಾಹಾದ ಸ್ಟೋರ್ಸಲ್ಲಿ. ನಿಮಗೆ ಶುದ್ಧವಾಗಿರ್ತಕ್ಕಂಥ ಕರ್ಪೂರ, ಹಾಗೆ ಕಾರಲ್ಲಿ ಏರ್ವಿಕ್ ಮತ್ತು ಏನಾದರೂ ಈ ಒಳ್ಳೆ ಸುಗಂಧ ದ್ರವ್ಯಗಳು ಬರಲಿಕ್ಕೆ ಅನೇಕ ರೀತಿಯಾದಂಥ ಸೆಂಟನ್ನು ಹೇಗೆ ತಾವು ಬಳಸ್ತೀರೋ ಅದೇ ರೀತಿಯಾಗಿ ಅದರಲ್ಲಿ ಈ ಸ್ವಾಹ ಸ್ಟೋರಲ್ಲಿ ವಿಶೇಷವಾಗಿ ಕಾರಲ್ಲೇ ಇರ್ತಕ್ಕಂಥ ಕರ್ಪೂರಗಳು ಅಂದರೆ ಆ ಒಂದು ಸಾತ್ವಿಕತೆ ಜಾಸ್ತಿ ಆಗ್ಲಿಕ್ಕೋಸ್ಕರ ಸಿಗ್ತಕ್ಕಂಥದ್ದು ಕೂಡ ಇರ್ತದೆ. ತಾವು ಕೊಂಡುಕೊಳ್ತಕ್ಕಂಥ ಕೆಲಸ ಮಾಡ್ಬೋದು. ಕೆಳಗಡೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವೆಬ್ಸೈಟ್ನ ಒಂದು ಅಡ್ರೆಸ್ ಇದೆ, ಕ್ಲಿಕ್ ಮಾಡಿ ನಿಮಗೆ ಅನೇಕ ರೀತಿಯಾದಂಥ ಪ್ರಾಡಕ್ಟ್ಗಳು ಸಿಗುತ್ತೆ, ಶುಭವನ್ನು ಆಗ್ತದೆ. ಈ ದಿನ ಶುಕ್ರವಾರ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರುತ್ತೆ. ಮೊದಲು ಶ್ರವಣ, ಪಂಚಾಂಗ ಶ್ರವಣ, ತದನಂತರ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು. ಜೊತೆಗೆ ಏಕ ಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರ ಯಾವುದು, ಇದನ್ನು ಪ್ರತಿದಿನ ಪಠಣೆ ಮಾಡೋದ್ರಿಂದ ಸ್ಥಿರ ಲಕ್ಷ್ಮಿ ಸ್ಥಾನವಾಗ್ತಕ್ಕಂಥದ್ದು ಇರ್ತದ. ಹೇಗೆ ಎಲ್ಲ ವಿಚಾರಗಳನ್ನು ನಾನು ತಿಳಿಸ್ತೇನೆ, ಕೊನೆಯವರೆಗೂ ನೋಡಿ. ಶುಕ್ರವಾರ ಮೊದಲು ಈ ದಿನ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಸಮಯ. ತ್ರಯೋದಶಿ ತಿಥಿ ಇರತಕ್ಕಂಥದ್ದು, ಶುಕ್ಲ ಪಕ್ಷ, ಶೋಭನ ಯೋಗ ಇರ್ತಕ್ಕಂಥ ಸಮಯ, ಕವಳವ ಹಾಗೆ ತೈತುಲಕರಣ ಇರ್ತಕ್ಕಂಥದ್ದು. ಚಂದ್ರ ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಬೆಳಗ್ಗೆ 10:46 ಮಧ್ಯಾಹ್ನ 12:18ವರೆಗೂ. ಹಾಗೆ ಯಮಗಂಡ ಕಾಲ 3:23 ಮಧ್ಯಾಹ್ನದಿಂದ 4:53 ಸಾಯಂಕಾಲದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದ್ರೆ ಬೆಳಗ್ಗೆ 7:42 9:14ವರೆಗೂ ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಬೆಳಗ್ಗೆ 8:32 9:22ವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 1:35 2:26ವರೆಗೂ. ಸ್ನೇಹಿತರೆ, ಚಂದ್ರ ಈ ದಿನ ಸ್ಥಿತವಾಗಿರ್ತಕ್ಕಂಥದ್ದು ಶ್ರವಣ ನಕ್ಷತ್ರ ಮಕರ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಅಂದರೆ ಚಂದ್ರನ ಸ್ವತಃ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಚಂದ್ರ ದಶದಿಂದ ಇವರ ಜೀವನ ಪ್ರಾರಂಭ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಹೊಸದಾಗಿ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಬರ್ತದೆ.
ವಿದ್ಯಾರಂಗದಲ್ಲಿ ಏನಾದರೂ ಒಂದು ಸಾಧನೆ ಮಾಡ್ತಕ್ಕಂಥ ಒಂದು ಯಶಸ್ಸು ಲಭ್ಯವಾಗ್ತಕ್ಕಂಥದ್ದಿದೆ. ಹೆಸರು, ಕೀರ್ತಿ, ಪ್ರತಿಷ್ಠೆ ಆ ಕ್ಷೇತ್ರದಲ್ಲಿ ಅವರಿಗೆ ಫಲಲಭ್ಯತೆ ಆಗ್ತದೆ. ತನ್ನ ಕರ್ಮದಲ್ಲಿ ಕೆಲಸ ಕಾರ್ಯಗಳು ಶುಭತ್ವವನ್ನು ಕೊಡ್ತಕ್ಕಂಥದ್ದು ಈ ದಿನ ಮೇಷರಾಶಿಯವರಿಗೆ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ತಾಯಿಯ ಆಸ್ತಿಯ ಅಭಿವೃದ್ಧಿಗಳು ಅಂದರೆ ತಾಯಿಯ ವಿಚಾರದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥ ಇರುತ್ತೆ. ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ರೈತರಿಗಂತೂ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಕೂಡ ಈ ಮೇಷರಾಶಿಯವ್ರಿಗಿದೆ. ಶುಭದ ಫಲಪ್ರಾಪ್ತಿ ಅಂತ ಕೂಡ ನೋಡಿದ್ವಿ. ಶಿವನ ಕುರಿತು ಆರಾಧನೆ ಮಾಡಿ ಇನ್ನಷ್ಟು ಶುಭ ಫಲಪ್ರಾಪ್ತಿ ಆಗುತ್ತೆ. ಅದೇ ರೀತಿಯಾಗಿ ಆ ವೃಷಭ ರಾಶಿಯವರಿಗೆ ನೋಡಿ, ಈ ಸಹೋದರ ಸಹೋದರಿಗಳಲ್ಲಿ ಒಂದು ಭಿನ್ನಾಭಿಪ್ರಾಯವಿತ್ತು. ಈ ದಿನ ಒಂದು ಸಂಧಾನ ಆಗ್ತಕ್ಕಂಥದ್ದಿದೆ. ಯಾವುದೇ ಒಂದು ವಿಚಾರದಲ್ಲಿ ಸಂಧಾನದ ಮೂಲಕ ಈ ದಿನ ಬಗೆಹರಿತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸಮಸ್ಯೆ ಇತ್ತು, ಸಂಧಾನ. ಹಾಗೆ ತಂದೆ ಮಕ್ಕಳ ನಡುವೆ ಒಂದು ಸಮಸ್ಯೆ ಇತ್ತು, ಸಂಧಾನ. ಅಕ್ಕ ತಮ್ಮಂದರ ನಡುವೆಯಲ್ಲಿ ಸಂಬಂಧಗಳಲ್ಲಿ ಬಿರುಕಿತ್ತು, ಸಂಧಾನ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಸಮಸ್ಯೆ ಇತ್ತು, ಸಂಧಾನ. ಸಂಧಾನಕ್ಕೆ ಏಳು ಮಾಡಿಸಿದಂಥ ಕಾಲ. ಹಾಗೆ ವ್ಯಾಪಾರಸ್ಥರ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ ತೋರಿಸ್ತಾ ಇದೆ. ಹಾಗೆ ಸಾಧ್ಯವಾದಷ್ಟು ಕೂಡ ಸಣ್ಣ ಪುಟ್ಟ ಪ್ರಯಾಣಗಳು ಇರ್ತಕ್ಕಂಥ ಒಂದು ಬದಲಾವಣೆ ಇರ್ತಕ್ಕಂಥ ದಿನ ವೃಷಭ ರಾಶಿಯವ್ರಿಗೆ. ವಿದ್ಯಾರ್ಥಿಗಳಿಗೆ ಕೂಡ ಶುಭತ್ವ ಇದೆ. ವ್ಯಾಪಾರಸ್ಥರಿಗೂ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಖಂಡಿತವಾಗಿ ನೀವು ಸಹಿತವಾಗಿ ಶಿವನನ್ನ ಕುರಿತು ಆರಾಧನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಡಬೇಕು. ಹರಿಬಿರಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ತಮ್ಮ ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಟುಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಈ ದಿನ ಸ್ವಲ್ಪ ಮಟ್ಟಿಗೆ ತಮ್ಮ ಮಾತಿನಿಂದ ಕೆಲವೊಂದು ಸಮಸ್ಯೆಗಳು, ಅವಮಾನಗಳನ್ನು ಎದುರಿಸ್ತಕ್ಕಂಥದ್ದು. ಕುಟುಂಬದ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕು. ಮಿಥುನ ರಾಶಿಯವರಾಗಿರ್ತಕ್ಕಂಥವರು ಸಾಧ್ಯವಾದಷ್ಟು ಕೂಡ ತಮ್ಮ ಮನಸ್ಸಿನ ನಿಯಂತ್ರಣ ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾವುದೇ ಕಾರಣಕ್ಕೂ ತಾವು ಮನಸ್ಥಿತಿಯನ್ನು ಕಂಟ್ರೋಲ್ ಇಟ್ಟಿರ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಾಧ್ಯವಾದಷ್ಟು ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ಶಿವನಿಗೆ ಜಲಾಭಿಷೇಕವನ್ನು ಮಾಡಿ ತ್ರಯಂಬಕ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅತಿ ಮುಖ್ಯ. ಕಟಕ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಜಲಸ್ ಬುದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಅಥವಾ ಸಂಗಾತಿಯ ಬಗ್ಗೆ ಆಲೋಚನೆಗಳು, ವ್ಯಾಪಾರದ ಬಗ್ಗೆ ಆಲೋಚನೆಗಳು ನಡೀತಕ್ಕಂಥದ್ದಿರುತ್ತೆ. ಅಹಮ್ಮಿಂದ ಕೂಡಿರ್ತಕ್ಕಂಥ ದಿನ. ಎದುರಾಳಿಯನ್ನ ಹೇಗೆ ತಾವು ಹೇಗೆ ನನ್ನ ಅವನು ನನಗಿನ್ನ ಸ್ಟ್ರಾಂಗ್ ಇದ್ದಾನ, ಮತ್ತೊಂದು ಆ ವಿಚಾರದಲ್ಲಿ ತಲ್ಲೀನತೆ ಬರ್ತಕ್ಕಂಥದ್ದು. ಸ್ವಲ್ಪ ಅಧಿಕಾರದ ವ್ಯಾಮೋಹಗಳಿರ್ತಕ್ಕಂಥ ದಿನ. ಯಾರ್ಯಾರು ಕಟಕ ರಾಶಿಯಲ್ಲಿದ್ದೀರೋ ಈ ದಿನ ವ್ಯಾಪಾರದ ಚಿಂತನೆಗಳು ಅಂತ ನೋಡಿದ್ವಿ. ವಿದ್ಯಾರ್ಥಿಗಳಿಗೆ ಶುಭದ ದಿನದಲ್ಲಿ ಒಂದು ಕೂಡ ಆಗ್ತದೆ. ವ್ಯಾಪಾರ ವಹಿವಾಟುಗಳು ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದಿಂದ ಲಾಭವನ್ನು ಮಾಡ್ತೀರಿ, ಶುಭವಾಗುತ್ತೆ. ಹಾಗೆ ಸಿಂಹ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರ.
ಶತ್ರುಬಾಧೆ, ಸಾಲಬಾಧೆ ಇರ್ತಕ್ಕಂಥ ದಿನ ಸಿಂಹರಾಶಿಯವ್ರಿಗೆ. ಸ್ವಲ್ಪ ಈ ದಾಂಪತ್ಯದಲ್ಲಿ ಕೆಲವೊಂದು ವಿರಸಗಳು ಬರ್ತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ. ಓಂ ಸೋಂ ಸೋಮಾಯ ನಮಃ ಮಂತ್ರವನ್ನು ಹೇಳಿ. ಹಾಗೆ ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಸ್ವಲ್ಪ ಸಾಲದ ಕಿರಿಕಿರಿ ಇರ್ತಕ್ಕಂಥ ದಿನ. ಸಾಧ್ಯವಾದರೆ ಸ್ವಲ್ಪ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಸ್ವಲ್ಪ ಸಮಾಧಾನದ ವಾತಾವರಣ ಸಿಗುತ್ತೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಖಂಡಿತ ನಿಮ್ಮ ನಾಲೆಡ್ಜಿಂದ ಲಾಭವನ್ನು ಮಾಡ್ತೀರಿ. ಟ್ರೇಡಿಂಗಲ್ಲಿ ಲಾಭ, ಮಕ್ಕಳಿಂದ ಲಾಭ, ಹಾಗೆ ನಿಮ್ಮ ಪ್ರೀತಿ ಪಾತ್ರರಿಂದ ಲಾಭವನ್ನು ಪಡಿತೀರಿ. ನಿಮ್ಮ ವಿಶೇಷವಾಗಿ ಸಂಗಾತಿಯಿಂದ ಲಾಭವನ್ನು ಪಡಿತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥ ದಿನ ಕನ್ಯಾ ರಾಶಿಯವರಿಗೆ. ಖಂಡಿತವಾಗಿ ಶುಭದ ದಿನದಲ್ಲಿ ಒಂದು ಕನ್ಯಾ ರಾಶಿಯವರು. ತುಲಾರಾಶಿಯವರ ಫಲಾಫಲ, ಅಫ್ಕೋರ್ಸ್ ತುಲಾರಾಶಿಯವರು ತನ್ನ ಬುದ್ಧಿಶಕ್ತಿಯಿಂದ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಪಡಿತಕ್ಕಂಥದ್ದು, ಸರ್ಕಾರದ ಯೋಗವನ್ನು ಪಡಿತಕ್ಕಂಥದ್ದು, ಈ ಕಾಂಟ್ರಾಕ್ಟ್ ಮಾಡ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ, ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ, ತಾಯಿಯ ಆಸ್ತಿಯ ವಿಚಾರದಲ್ಲಿ ಶುಭತ್ವ ಇರ್ತಕ್ಕಂಥದ್ದು, ಧನಪ್ರಾಪ್ತಿ ಇರ್ತಕ್ಕಂಥ ದಿನ, ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ಅಫ್ಕೋರ್ಸ್ ಈ ದಿನ ತುಲಾರಾಶಿಯವರಿಗೆ is a very good day. ಅದೇ ರೀತಿಯಾಗಿ ಆ ವೃಶ್ಚಿಕ ರಾಶಿಯವರಿಗೂ ಕೂಡ ಸಣ್ಣ ಬದಲಾವಣೆ, ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ, ಹಾಗೆ ಕೆಲಸದಲ್ಲಿ ಬದಲಾವಣೆಗೆ ಸಾಧ್ಯತೆಗಳನ್ನ ತೋರ್ತಕ್ಕಂಥಿರುತ್ತೆ. ಈ ಕ್ಯಾಬ್ ಡ್ರೈವರ್ಗಳು ಹಾಗೆ ಸಂಚಾರದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಬಾಡಿಗೆ ಲಭ್ಯ ಆಗುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಶುಭತ್ವ, ಸಂಧಾನದ ಮೂಲಕ ಮಾತುಕತೆ ಮೂಲಕ ಕೆಲವೊಂದು ಸಮಸ್ಯೆಗಳನ್ನು ಇತ್ಯರ್ಥ ಮಾಡ್ತಕ್ಕಂಥದ್ದು ಸಾಧ್ಯತೆ ವೃಶ್ಚಿಕ ರಾಶಿಯವರೆಗೂ ಇದೆ. ಖಂಡಿತವಾಗಿ ನೀವು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಫಲಪ್ರಾಪ್ತಿಯಾಗುತ್ತೆ. ಅದೇ ರೀತಿಯಾಗಿ ಧನುರಾಶಿಯವರಿಗೆ ಕೊಂಚ ವಿಶೇಷ ಧನಪ್ರಾಪ್ತಿ, ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದಿದೆ. 12 ಮನೆ ಸಾಧ್ಯತೆ ತುಂಬ ಜಾಸ್ತಿ ಇದೆ ಈ ದಿನ. ಮಕರ ರಾಶಿಯವರಿಗೆ, ಧನುರಾಶಿಯವರಿಗೆ ಸಾಧ್ಯವಾದಷ್ಟು ಸಹಿತವಾಗಿ ಧನುರಾಶಿಯವರು ತಾವು ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಶಸ್ಸನ್ನು ಕಾಣಲಿಕ್ಕೋಸ್ಕರ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ. ವಿದ್ಯಾರ್ಥಿಗಳಿಗೂ ಶುಭದ ದಿನ, ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತದೆ. ಎಷ್ಟೋ ದಿನದಿಂದ ಇರತಕ್ಕಂಥ ಪೆಂಡಿಂಗ್ ಹಣ ಈ ದಿನ ಧನಪ್ರಾಪ್ತಿ ಆಗ್ತಕ್ಕಂಥದ್ದಿದೆ, ಶುಭತ್ವ ಇದೆ. ಹಾಗೆ ಮಕರ ರಾಶಿಯವರ ಫಲಾಫಲ ಹೇಗಿರ್ತಕ್ಕಂಥದ್ದು, ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಕಾಣುತ್ತೆ, ಆದರೆ ಪ್ರಯತ್ನದಿಂದ ಕೆಲವೊಂದು ಲಾಭವನ್ನು ಮಾಡ್ತಕ್ಕಂಥದ್ದು ಸಾಧ್ಯತೆ ಮಕರ ರಾಶಿಯವರಿಗಿದೆ. ಮನಸ್ಥಿತಿ ಸದೃಢತೆಯಿಂದ ಇರುತ್ತೆ. ಆರೋಗ್ಯದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ, ವಿದ್ಯಾರ್ಥಿಗಳಿಗೂ ಶುಭತ್ವ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೆದರೂ ಹಣಕಾಸಿನಲ್ಲಿ ಉಳಿತಕ್ಕಂಥದ್ದು ಕಡಿಮೆ ಇರುತ್ತೆ. ಸ್ವಲ್ಪ ಸೂರ್ಯನ ಆರಾಧನೆಯನ್ನ ಮಾಡ್ಕೊಳ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ಕುಂಭರಾಶಿಯವರು ಸ್ವಲ್ಪ ಎಚ್ಚರ, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರುತ್ತೆ.
ಸ್ವಲ್ಪ ಮಟ್ಟಿಗೆ ಪ್ರೆಷರ್ ಜಾಸ್ತಿ ಇರ್ತಕ್ಕಂಥ ದಿನ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಸಾಲ ಬಾಧೆ ಕಿರುಕುಳ ಆಗ್ತಕ್ಕಂಥದ್ದು ಇರ್ತದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ತ್ರಯಂಬಕ ಮಂತ್ರವನ್ನು ಹೇಳಿ. ವಿದ್ಯಾರ್ಥಿಗಳಿಗೂ ಹಿನ್ನಡೆ ಇರ್ತಕ್ಕಂಥ ದಿನ, ಅಷ್ಟು ಸುಲಭ ವಿಶೇಷವಾಗಿರ್ತಕ್ಕಂಥ ದಿನದಲ್ಲ ಮಕರ ಅಂದರೆ ಕುಂಭರಾಶಿಯವರಿಗೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ಮೃಕ್ಷಿ ಯಮಾಮೃತಾತ್ ಮಂತ್ರವನ್ನು ಪಠನೆ ಮಾಡಿ, ಶುಭ ಆಗ್ತದೆ. ಕೊನೆಯದಾಗಿ ಮೀನರಾಶಿಯವರಿಗೆ ಜೆಂಟಲ್ ನಾಲೆಡ್ಜಿಂದ ಲಾಭವನ್ನು ಮಾಡ್ತೀರ. ಮಕ್ಕಳಿಂದ ಲಾಭ, ಹಾಗೆ ನಿಮ್ಮ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ, ಪ್ರೀತಿಯ ವಿಚಾರದಲ್ಲಿ ಲಾಭತ್ವ, ಹಿರಿಯ ಸಹೋದರಿಂದ ಲಾಭ, ಒಂದು ಟ್ರೆಂಡಿಂಗ್ ಅಂದರೆ ಕ್ರಿಯೇಟಿವ್ ಡೇ ಇರ್ತಕ್ಕಂಥದ್ದು ಮೀನರಾಶಿಯವ್ರಿಗಿದೆ. ಆಕ್ಟಿಂಗ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ the best day ಕೂಡ ಆಗ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳಿಗೆ ಶುಭತ್ವ, ವ್ಯಾಪಾರಸ್ಥರಿಗೆ ಶುಭತ್ವ, ಎಲ್ಲ ವರ್ಗದವರಿಗೂ ಕೂಡ ಮೀನರಾಶಿಯವರಿಗೆ ಶುಭತ್ವ ಇರ್ತಕ್ಕಂಥ ದಿನ. ಶುಭವಾಗಲಿ. ಶಿವನ ಆರಾಧನೆ ಮಾಡ್ಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ನಿರಂತರವಾಗಿ ಧನ ಹಣ ಖರ್ಚಾಗ್ತಿದೆ, ಉಳಿಬೇಕು. ಹಾಗೆ ಲಕ್ಷ್ಮಿಯ ಆಕರ್ಷಣೆ ಕಡಿಮೆ ಇದೆ, ನಮಗೆ ದಟ್ಟ ದಾರಿದ್ರ್ಯ ಇದೆ ಗುರುಗಳೇ. ಏಕಬೀಜಾಕ್ಷರಿಯ ಲಕ್ಷ್ಮಿಯ ಮಂತ್ರ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ನಿರಂತರವಾಗಿ ಪಠನೆ ಮಾಡಿ. ಖಂಡಿತವಾಗಿ ಧನಾಕರ್ಷಣೆ ನಿಮಗೆ ಸ್ವಲ್ಪ ಮಟ್ಟಿಗೆ ತುಂಬನೇ ಹಣದ ಕೊರತೆ, ಮಂತ್ರವನ್ನು ಪಠನೆ ಮಾಡಿ, ಖಂಡಿತವಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.